ಹಾಗಾಗಿ ಮುನ್ಸಿಪಾಲ್ಟಿಗಳ ಕೆಲಸವನ್ನು
ಸರ್, ಕಾಮಗಾರಿನೇ ಮಾಡದೆ ಬಿಲ್ ಮಾಡ್ತಾ ಇದ್ದಾರೆ ಅನ್ನೋ ಆರೋಪಗಳಿದೆ ಸರ್.
ಅಲ್ಲ, ಖಂಡಿತ ಅದನ್ನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗಿನ ಮಾಹಿತಿ ಯುಗದಲ್ಲಿ ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ರಸ್ತೆಗಳನ್ನು ಮೂರು ಹಂತದಲ್ಲೂ ಸಹ ನಾವು ಇನ್ಸ್ಪೆಕ್ಟ್ ಮಾಡ್ತೀವಿ. ಮೊದಲನೇದಾಗಿ ವರ್ಕ್ ತಗೊಳ್ಳೋಕ್ಕಿಂತ ಮೊದಲು ನಾವು ಅದೇನು ಫೋಟೋಗಳನ್ನೆಲ್ಲವನ್ನು ತೆಗೆದುಕೊಳ್ತೀವಿ. ವರ್ಕ್ ನಡೀತಾ ಇರಬೇಕಾದ್ರೆ ಕಾಮಗಾರಿಗಳ ಫೋಟೋ ತಗೋತೀವಿ. ವರ್ಕ್ ಮುಕ್ತಾಯದ ನಂತರ ಫೋಟೋ ತಗೋತೀವಿ. ಆಮೇಲೆ ನಾವು ಇನ್ಸ್ಪೆಕ್ಷನ್ ಮಾಡಿ ಬಿಲ್ ಕೊಡ್ತೀವಿ. ಹಾಗಾಗಿ ಆ ಥರದ್ದು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಥರದ್ದು ಸಾಧ್ಯತೆ ತುಂಬ ಕಡಿಮೆ. ಏನಾದರೂ ಮುನ್ಸಿಪಲ್ ಫಂಡಲ್ಲಿ, ಅವ್ರದ್ದೇ ಓನ್ ಫಂಡಲ್ಲಿ ಏನಾದರೂ ಆ ಥರದ್ದು ಏನಾದರೂ ಇಶ್ಯೂಸ್ ಇದ್ದರೆ ಅದನ್ನು ಸಹ ವೆರಿಫೈ ಮಾಡಬೇಕಂತ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ರು. ಆ ಥರ ಯಾರಾದರೂ ಮಾಡಿದಿದ್ರೆ ಕಠಿಣ ಕ್ರಮವನ್ನು ಜರುಗಿಸ್ತಾರೆ. Thank you. ಎಲ್ಲ ಮಾಡ್ತಾ ಇದ್ದೀವಿ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಆ ಕೆಲಸಗಳು ವರ್ಕ್ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ. ಅವು ಕೆಲಸ ಏನು ಪೇಮೆಂಟ್ ಮಾಡೋಕ್ಕಿಂತ ಮೊದಲು ನಾವು ವರ್ಕ್ ಇನ್ಸ್ಪೆಕ್ಷನ್ ಮಾಡಬೇಕು. ವರ್ಕ್ ಇನ್ಸ್ಪೆಕ್ಷನ್ ಮಾಡಿ ಬಿಲ್ ಪೇಮೆಂಟ್ ಮಾಡಬೇಕಾಗಿದೆ. ಹಾಗಾಗಿ ಎಲ್ಲ ಕಡೆಗೂ ಇದು ಇವತ್ತು ಮೂರನೇ ಮುನ್ಸಿಪಾಲ್ಟಿ, ಇನ್ನೊಂದು ಹೆಬ್ಗೋಡಿಗೆ ಹೋಗಬೇಕಾಗಿದೆ. 4 ಮುನ್ಸಿಪಾಲ್ಟಿ ವರ್ಕನ್ನು ಇವತ್ತು ಇನ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಕೆಲಸ ತೃಪ್ತಿಕರವಾಗಿದೆ. ಇದೇ ರಸ್ತೆ ನೋಡ್ಬೋದು ನೀವು, ಕೆಲಸಗಳನ್ನೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕೆಲವು ಕಡೆ ಸ್ವಲ್ಪ ಚೆನ್ನಾಗಿಲ್ಲದೆ ಇರೋ ಕೆಲಸಗಳನ್ನ ಮತ್ತೆ ರೀವರ್ಕ್ ಮಾಡಬೇಕಂತ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಮುನ್ಸಿಪಾಲ್ಟಿಗಳ ಕೆಲಸವನ್ನು
ಸರ್, ಕಾಮಗಾರಿನೇ ಮಾಡದೆ ಬಿಲ್ ಮಾಡ್ತಾ ಇದ್ದಾರೆ ಅನ್ನೋ ಆರೋಪಗಳಿದೆ ಸರ್.
ಅಲ್ಲ, ಖಂಡಿತ ಅದನ್ನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗಿನ ಮಾಹಿತಿ ಯುಗದಲ್ಲಿ ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ರಸ್ತೆಗಳನ್ನು ಮೂರು ಹಂತದಲ್ಲೂ ಸಹ ನಾವು ಇನ್ಸ್ಪೆಕ್ಟ್ ಮಾಡ್ತೀವಿ. ಮೊದಲನೇದಾಗಿ ವರ್ಕ್ ತಗೊಳ್ಳೋಕ್ಕಿಂತ ಮೊದಲು ನಾವು ಅದೇನು ಫೋಟೋಗಳನ್ನೆಲ್ಲವನ್ನು ತೆಗೆದುಕೊಳ್ತೀವಿ. ವರ್ಕ್ ನಡೀತಾ ಇರಬೇಕಾದ್ರೆ ಕಾಮಗಾರಿಗಳ ಫೋಟೋ ತಗೋತೀವಿ. ವರ್ಕ್ ಮುಕ್ತಾಯದ ನಂತರ ಫೋಟೋ ತಗೋತೀವಿ. ಆಮೇಲೆ ನಾವು ಇನ್ಸ್ಪೆಕ್ಷನ್ ಮಾಡಿ ಬಿಲ್ ಕೊಡ್ತೀವಿ. ಹಾಗಾಗಿ ಆ ಥರದ್ದು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಥರದ್ದು ಸಾಧ್ಯತೆ ತುಂಬ ಕಡಿಮೆ. ಏನಾದರೂ ಮುನ್ಸಿಪಲ್ ಫಂಡಲ್ಲಿ, ಅವ್ರದ್ದೇ ಓನ್ ಫಂಡಲ್ಲಿ ಏನಾದರೂ ಆ ಥರದ್ದು ಏನಾದರೂ ಇಶ್ಯೂಸ್ ಇದ್ದರೆ ಅದನ್ನು ಸಹ ವೆರಿಫೈ ಮಾಡಬೇಕಂತ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ರು. ಆ ಥರ ಯಾರಾದರೂ ಮಾಡಿದಿದ್ರೆ ಕಠಿಣ ಕ್ರಮವನ್ನು ಜರುಗಿಸ್ತಾರೆ.
ಕಾಂಪೌಂಡ್ ಇದೆಯಲ್ಲ, ಇನ್ನೂ ಹತ್ರ ಅಲ್ಲಿಗೋಗಿ ಸ್ವಲ್ಪ. ಹಿಂಗೆ ನೀವು ಹೋಗ್ಬಿಡಿ, ಗಂಡ ಹಿಂಗೆ ತಗೊಳ್ಳಿ.
ಅಲ್ಲ, ಅದು ಹಾಕೊಂಡಿದ್ದೀವಿ.
ಸರ್, ದೊಡ್ಡ ಕೊಡೆ ಕೊಡ್ತೀನಿ.
ಇರಲಿ ಇರಲಿ.
ನೀವು ಏನು ಮಾಡ್ತಾ ಇದ್ದೀರಾ? ಇವತ್ತು ಮಳೆ ಬಂದಾಗ ಎಲ್ಲ ಜನ ಬಂದ್ಬಿಟ್ಟಿದೆ ರೋಡು ಎಲ್ಲ.
ನಮ್ಮ ಹೆಸರು ಮುನಿತಿಮ್ಮಾರೆಡ್ಡಿ, ಚಂದಾಪುರ ಪುರಸಭೆಯ ನಾಮಿನಿ ಸದಸ್ಯರಾಗಿದ್ದೀವಿ. ವಿಷಯ ಏನಪ್ಪ ಅಂತಂದರೆ, ನಗರೋತ್ಥಾನದಲ್ಲಿ ಕಾಮಗಾರಿಗೆ ಪವನ್ ಗೌಡ ಅನ್ನೋರಿಗೆ ನಂದಿ ಕನ್ಸ್ಟ್ರಕ್ಷನ್ ಅಂತ ಗುತ್ತಿಗೆದಾರರಿಗೆ ಕೆಲಸ ಕೊಟ್ಟಿರ್ತಾರೆ.
ಅವ್ರಿಗೆ ಕಾಮಗಾರಿ ಮಾಡಬೇಕಾದ್ರೆ ಏನು ಆದೇಶ ಆಗಿರುತ್ತೋ ಅದ್ರ ಪ್ರಕಾರ, ನ್ಯಾವಿಗೇಷನ್ ಪ್ರಕಾರ ಅವ್ರು ಕೆಲಸ ಮಾಡಬೇಕು. ಅವ್ರೇನು ಮಾಡಿದ್ದಾರೆ ಅಂತಂದರೆ, ಈ ವೇಣು ಮನೆಯಿಂದ ಜೆಂಡಾಕಟ್ಟೆ, ಜೆಂಡಾಕಟ್ಟೆಯಿಂದ ಪೊಲೀಸ್ ಮನೆಗೆ ಅಂತ ಇದು ವರ್ಕ್ ಇರೋದು. ಅದನ್ನೇನು ಮಾಡಿದ್ದಾರೆ ಅಂತಂದರೆ, ವೇಣು ಮನೆಯಿಂದ ಜೆಂಡಾಕಟ್ಟೆ ತನಕ ತಾವೇ ನೋಡಿದ್ರಿ, ರಸ್ತೆ ಮಾಡಲಿಲ್ಲ, CC ಚರಂಡಿನೂ ಮಾಡಲಿಲ್ಲ. ಆದರೆ ಅರ್ಧ ಏನಿದೆ ಜೆಂಡಾಕಟ್ಟೆಯಿಂದ ಪೊಲೀಸ್ ಮನೆ ತನಕ ಮಾಡಿದ್ದಾರೆ. ಈ ಅರ್ಧನ ಯಾಕೆ ಎಗರಿಸಿದ್ರು ಅಂತ ನಾವು ಕೇಳ್ತಾ ಇರೋದು. ಅಂದರೆ ಪರಿಪೂರ್ಣವಾಗಿ ಅವ್ರು ಕೊಟ್ಟ ಒಂದು ಇದ್ರ ಪ್ರಕಾರ ಕೆಲಸ ಮಾಡಲಿಲ್ಲ. ಅಥವಾ ಬದಲಿ ಕಾಮಗಾರಿ ಬೇಕಂದರೆ ಅವ್ರು ಮತ್ತೆ ಬದಲಿ ಕಾಮಗಾರಿಗೆ ಚೇಂಜ್ ಆಫ್ ವರ್ಕ್ ಮಾಡ್ಕೊಬೇಕು, ಅದು ಮಾಡ್ಕೊಂಡಿಲ್ಲ. ನಾವು ಕೇಳಿದ್ವಿ, ನಮ್ಮ ದಾಖಲಾತಿಗಳಲ್ಲಿ ಕೊಟ್ಟಿಲ್ಲ ಅವರು. ಅಂದರೆ ಯಾವುದೇ ದಾಖಲೆಮೆಂಟು ಆ ಥರ ಕೊಡ್ತಾ ಇಲ್ಲ. ನಾವೇನು ಕೇಳ್ತಾ ಇರೋದಂದರೆ, ಇಲ್ಲಿ ಸಮಸ್ಯೆ ಏನಂತಂದರೆ, 40 ಫೀಟ್ ರೋಡಲ್ಲಿ ಒಬ್ಬರು ನಮ್ಮ BJP ಮುಖಂಡರು ಸದಸ್ಯರಿಗೆ, ಈ ವಾರ್ಡ್ನ ಗೆದ್ದಂಥ ಸದಸ್ಯರಿಗೆ ತುಂಬ ಬೆಂಬಲಿಗರಾಗಿರೋದ್ರಿಂದ ಆ ರಸ್ತೆನ ತೆರವು ಮಾಡ್ತಾ ಇಲ್ಲ. ಈಗ ಈ ಕಾಮಗಾರಿ ಮಾಡಬೇಕಂದ್ರೆ ನೀವೇ ನೋಡ್ತಿದ್ದೀರಲ್ಲ, ಅಲ್ಲಿಂದ ಚರಂಡಿ ಮಾಡ್ಕೊಂಬರ್ಬೇಕು, ಪ್ಲಸ್ ರೋಡ್ ಮಾಡಬೇಕಂದ್ರೆ ಕಾಂಪೌಂಡ್ ತೆರವಾಗಬೇಕು. ಆ ಕಾಂಪೌಂಡ್ ತೆರವನ್ನ ಉಳಿಸೋದಕ್ಕೋಸ್ಕರ, ಅವ್ರಿಗೆ ರಕ್ಷಣೆ ಕೊಡೋದಕ್ಕೋಸ್ಕರ ಕಾಮಗಾರಿನೇ ಚೇಂಜ್ ಮಾಡ್ಕೊಂಡಿದ್ದಾರೆ. ಅವ್ರು ಹೇಳೋದು, ಇಂಜಿನಿಯರ್ ಈಗ ನಾನು DC ಅವರ ಗಮನ ಸೆಳೆದೆ, ಸರ್ ಈ ಥರ ಮಾಡಿದ್ದಾರೆ, ಕಾಮಗಾರಿ ಎಲ್ಲಿದೆ ಅಲ್ಲಿ ಮಾಡಿದಿರಾ, ಬೇರೆ ಕಡೆ ತೋರಿಸ್ತಾ ಇದ್ದಾರೆ ಇವರು ನಿಮ್ಗೆ ಕರ್ಕೊಂಬಂದು. ಎರಡನೇದು ಬಂದು ಈ ಥರ 40 ಅಡಿ ರಸ್ತೆಯಲ್ಲಿ ಅವರು ಒತ್ತುವರಿ ಮಾಡಿದ್ದಾರೆ. 2022ರಿಂದ ನಾನು ಕೇಳ್ತಾ ಇರೋದು. ನಾನು ಕೇಳಿದಾಗ ಇವರು ಅದನ್ನು ಯಾರು ಒತ್ತುವರಿ ತೆರವು ಮಾಡ್ಸೋಕ್ಕೆ ಮುಂದಾಗ್ತಾ ಇಲ್ಲ. ನಾವು ಒತ್ತಡ ಹಾಕಿದಾಗ ಅಥವಾ ಅಲ್ಲಿ ಪ್ರತಿಭಟನೆ ಮಾಡಿದಾಗ ಒಂದು ನೋಟಿಸ್ ಕೊಟ್ಟು ಕೈ ತೊಳ್ಕೊತಾರೆ. ಅದೇ ಥರ ಈಗ 2 ನೋಟಿಸ್ ಕೊಟ್ಟಿದ್ದಾರೆ 3 ವರ್ಷದಿಂದ. ಈಗ ತೆರವುಗೊಳಿಸ್ದಿರ ಇದ್ದರೆ ಸರ್ಕಾರಿ ಆಸ್ತಿಗಳನ್ನ ಹೆಂಗೆ ನಾವು ಉಳಿಸುವುದು ಅನ್ನೋದು ನಮ್ಮ ಕ್ವಶನ್ನು. ನಾವೇ ಸಾರ್ವಜನಿಕ ಹಿತಾಸಕ್ತಿಯಿಂದ ಇದನ್ನು ನಾವು ಕೈಗೆತ್ಕೊಂಡಿದ್ದೀವಿ. ಹಾಗಾಗಿ ನಾವು DC ಅವರ ಗಮನ ಸೆಳೆದಾಗ DC ಅವರು ಹೇಳಿದ್ರು, ಈ ಕೂಡಲೇ ಅವ್ರಿಗೆ ನಮ್ಮ ಮುಂದೆನೇ ಹೇಳಿದ್ದಾರೆ, ಯಾರಿಗೆ ಇಂಜಿನಿಯರ್ಗೆ ಮತ್ತು ಇವ್ರಿಗೆ ನಮ್ಮ ಪುರಸಭೆಯವ್ರಿಗೆ ಹೇಳಿದ್ರು, ಕೂಡಲೇ ಕಾನೂನು ಪ್ರಕಾರ ಈ ಥರದ್ದೆಲ್ಲ ಮಾಡೋಂಗೆ ಬರಬಾರ್ದು ನಮ್ಮ ತನಕ, ನಿಮ್ಮ ಕೆಲಸ ನೀವು ಅಚ್ಚುಕಟ್ಟಾಗಿ ಮಾಡಬೇಕು, ಕೂಡಲೇ ಅದನ್ನ ತೆರವುಗೊಳಿಸಿ ಅಂತ ಹೇಳಿದ್ದಾರೆ. ನಮಗೆ DC ಸಾಹೇಬ್ರ ಮೇಲೆ ಅಭಿಮಾನ ಇದೆ, ಅವ್ರ ಮಾತು ಮೇಲೆ ವಿಶ್ವಾಸ ಇದೆ. ನಾನು ಮನವಿನೂ ಕೊಟ್ಟಿದ್ದೀನಿ. ಈ ಕಾಮಗಾರಿ ಪೂರ್ತಿ ಮಾಡೋ ತನಕ ಅರ್ಧಂಬರ್ಧ ಆಗಿರೋದ್ರಿಂದ ಉಳಿದ ಕಾಮಗಾರಿ ಮಾಡಿದ ಮೇಲೆ ಗುತ್ತಿಗೆದಾರನಿಗೆ ಬಿಲ್ ಕೊಡೋದ್ರಲ್ಲಿ ನಮ್ಮದೇನು ಅಭ್ಯಂತರ ಇಲ್ಲ. ಹಾಗೆ ಈ 40 ಫೀಟ್ ರೋಡಲ್ಲಿ ಏನು ಒತ್ತುವರಿ ಆಗಿದೆ, ನಾವು ಅದಕ್ಕೆ ತಕ್ಕದಾದ ದಾಖಲಾತಿಗಳು ಕೊಟ್ಟಿದ್ದೀವಿ, ಅರ್ಜಿನೂ ಕೊಟ್ಟಿದ್ದೀವಿ. ಅದರ ಪ್ರಕಾರ ರಸ್ತೆ ಏನಿದೆ, ರಸ್ತೆ ಜಾಗವನ್ನು ತೆರವುಗೊಳಿಸಬೇಕಾಗಿರೋದು ಅವ್ರ ಕರ್ತವ್ಯ. DC ಅವ್ರ ಮಾತಿಗೆ ಆದರೂ ಬೆಲೆ ಕೊಡ್ತಾರ ನೋಡಬೇಕು. ಯಾಕಂದರೆ ಈ ಹಿಂದೆ PD ಮೇಡಮ್ಗೂ ಹೇಳಿದ್ದೀವಿ, PD madam ಹೇಳಿದ್ರು ಇವರು ತೆರವುಗೊಳಿಸಿಲ್ಲ. ಈಗ ನಾವು ಮುಂದಿನ ಹಂತವಾಗಿ ನಮ್ಮ ಇವತ್ತು DC ಸಾಹೇಬರ ಒಂದು ತಪಾಸಣೆ ಇದೆ ಅಂತ ಗೊತ್ತಾಗಿದ್ದಕ್ಕೆ ಕಾಮಗಾರಿಗಳ ಬಗ್ಗೆ ತಪಾಸಣೆ ಮಾಡ್ತಾ ಇದ್ದಾರೆ ಅಂದಾಗ ನಾವು ಬೆಳಗಿಂದ ಕಾಯ್ಕೊಂಡಿದ್ದು. ಈಗ ಅವರನ್ನು ಖುದ್ದಾಗಿ ಅವ್ರ ಭೇಟಿ ಆದ್ವಿ. ಅವ್ರಿಗೆ ನಾವು ಮನವಿ ಕೊಟ್ಟಿದ್ದೀವಿ, ಅರ್ಜಿನೂ ಕೊಟ್ಟಿದ್ದೀವಿ. ಜೊತೆಗೆ ಅವರು ನಮಗೆ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಹೇಳಿದ್ದಾರೆ. ಅವ್ರ ಮೇಲೆ ವಿಶ್ವಾಸ ಇದೆ. ಅವರು ಕೂಡಲೇ ಅಧಿಕಾರಿಗೆ ಹೇಳಿರೋದ್ರಿಂದ ಇನ್ನಾದರೂ ಇವರು ಎಚ್ಚೆತ್ಕೊಂಡು ಈ ಥರ ಒತ್ತುವರಿಗಳನ್ನ ತೆರವು ಮಾಡಿಸ್ತಾರೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೊಂದು ಮಾತು ಹೇಳಿದ್ದಾರೆ, ಈ ಥರದ್ದು ಇನ್ನೂ ವಿಚಾರಗಳು ನಮ್ಮ ತನಕ ಬರಬಾರ್ದು, ನೀವು ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ತುಂಬ ಹೃದಯದ ಅಭಿನಂದನೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಜಿಲ್ಲಾಧಿಕಾರಿಯವರು ತುಂಬ ಕೆಲಸ ಮಾಡಬೇಕಾದ್ರೆ ಅವ್ರ ಕೆಳಗಡೆ ಇರುವಂಥ ಬಾಡಿಗಳು ಅವ್ರ ಜೊತೆ ನಿಂತು ಕೆಲಸ ಮಾಡಿದಾಗ ಅವ್ರಿಗೂ ಒಳ್ಳೆಯ ಹೆಸರು ಬರುತ್ತೆ ಮತ್ತು ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರುತ್ತೆ ಅಂತ ನಾವು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಪ್ರಭಾವಿ BJP ಅವರು ಅಂತಂದರೆ ಯಾರು ಅವರು?
ಈ ವಾರ್ಡಿನ ಸದಸ್ಯರು ಸೋಮಶೇಖರ್ ರೆಡ್ಡಿ. ಯಾಕಂದರೆ ಅವ್ರ ಜವಾಬ್ದಾರಿ ಇದೆ. ಗೆದ್ದಂಥ ವ್ಯಕ್ತಿ ತನ್ನ ಸುತ್ತಮುತ್ತಲಿರುವಂಥ ತನ್ನ ವಾರ್ಡ್ ಒಳಗಡೆ ಏನಾದರೂ ಈ ಥರ ಆದಾಗ ಒತ್ತುವರಿಗಳು ತೆರವುಗೊಳಿಸ್ಬೇಕು. ಈಗ ಅವ್ರು ಯಾಕೆ ಇದ್ರ ಬಗ್ಗೆ ಕಷನ್ ತಗೊತಾ ಇಲ್ಲ? ಆಮೇಲೆ ಜೊತೆಗೆ ಈಗ ಸರ್ಕಾರಿ ಜಾಗಗಳಾದಂಥ ರಾಜಕಾಲುವೆಗಳನ್ನ ಒತ್ತುವರಿ ಮಾಡ್ತಿದ್ದಾರೆ. ಇತ್ತೀಚೆಗೆ ಒಂದು ಶೆಡ್ಡು ಕಟ್ಟಿದ್ದಾರೆ, ಅದನ್ನು PD ಗಮನ ಸೆಳೆದಿದ್ದೀನಿ. ಆದರೆ ಇವರು ಸುಮ್ಮನೆ ಇರ್ತಾರೆ ಅಂದರೆ ಅರ್ಥ ಏನು? ಮತ್ತು ಮೀಟಿಂಗ್ಗಳಲ್ಲಿ ನಾವು ರಾಜಕಾಲುವೆಗಳದ್ದು ಇದು ಒತ್ತುವರಿ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮ್ಗೆ ಹಕ್ಕಿಲ್ಲ ಅಂತ ಹೇಳ್ತಾರೆ. ಇದನ್ನು ನಾನು ಅವ್ರ ಗಮನಕ್ಕೆ ತಂದೆ, ಯಾರು ಜಿಲ್ಲಾಧಿಕಾರಿ ಅವರಿಗೆ. ಸರ್, ನಾನು ಸರ್ಕಾರದಿಂದ ನಾಮಿನಿಯಾಗಿ ಕಳಿಸಿದ್ದಾರೆ, ನಮಗೆ ಪುರಸಭೆ ಮೀಟಿಂಗ್ಗಳಲ್ಲಿ ಸಾಮಾನ್ಯ ಸಭೆಯಲ್ಲಿ ಮಾತಾಡಬೇಕಾದ್ರೆ ನಿಮ್ಗೆ ಹಕ್ಕಿಲ್ಲ, ನೀವು ಏನು ಮಾತಾಡೋಂಗಿಲ್ಲ ಅಂತೆಲ್ಲ ನಮ್ಗೆ ಹೇಳಿದ್ರು ಅಂದ್ರೆ ಅದನ್ನು ಅವರು ಇಮಿಡಿಯೇಟ್ಲಿ ಹೇಳಿದ್ರು. ಯಾರು ಹೇಳಿದ್ರು ಆ ಥರ ಹೇಳಕ್ಕೆ ಬರಲಿಲ್ಲ, ನಿಮ್ಗೆ ಹಕ್ಕಿದೆ, ನೀವು ಮಾತಾಡ್ಬೋದು ಅಂತ ಹೇಳಿದ್ದಾರೆ. ಆ ಸಮಸ್ಯೆಗೂ ಒಂದು ಪರಿಹಾರ ಕೊಟ್ಟಿದ್ದಾರೆ ಈಗ. ಹಾಗಾಗಿ ಈಗ ಸದಸ್ಯರಿಗೇನಂದರೆ ಅವರು BJP ಮುಖಂಡರಾಗಿರೋದ್ರಿಂದ ತಮ್ಮನ್ನು ಬೆಂಬಲಿಸಿ ಗೆಲ್ಲಿಸಿರೋದ್ರಿಂದ ಅವ್ರಿಗೆ ಒತ್ತಾಸೆಯಾಗಿ ಇರ್ಬೋದಲ್ವಾ? ಇಲ್ಲಾಂದ್ರೆ ನಾನು ಮಾಡ್ಬೇಕಾದ್ರೆ ಕೆಲಸ ಆತ ಮಾಡಬೇಕು. ನಾನು ಮಾಡಿದ್ರು ಒತ್ತುವರಿ ತೆರವುಗೊಳಿಸ್ಬೇಕು, ಸಾಮಾನ್ಯ ಪ್ರಜೆ ಮಾಡಿದ್ರು ತೆರವುಗೊಳಿಸ್ಬೇಕು, ಯಾರೇ ಮಾಡಿದ್ರು ತೆರವುಗೊಳಿಸ್ಬೇಕಲ್ಲ. ಯಾಕೆ ಸದಸ್ಯರಾದವರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಮತ್ತು ಅವ್ರದ್ದು ಮೇಲೂ ಆರೋಪ, ಈಗ ಅವ್ರದ್ದು ಹೇಳಿದ್ದೀನಿ, ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿ ಕಲ್ವರ್ಟ್ ಕೆಲಸ ಮಾಡಿಸ್ಕೊಂಡಿದ್ದಾರೆ. ಅದನ್ನು DC ಅವ್ರ ಗಮನಕ್ಕೆ ತಂದಿದ್ದೀನಿ. ಅವರು ಎಲ್ಲ ಒಟ್ಟಾರೆಯಾಗಿ ಅವ್ರಿಗೆ ಇಂಜಿನಿಯರ್ಗೆ ಹೇಳಿದ್ದಾರೆ, ಈ ಥರ ಸಮಸ್ಯೆಗಳೇನಿದೆ ನನಗೆ ಅದು ಕ್ಲಿಯರ್ ಆಗಬೇಕು ಅಂತ ಹೇಳಿದ್ದಾರೆ. ಅದನ್ನೇ ನಾನು ಮತ್ತೆ ಒಂದು ಸಮಯ ಹೇಳ್ತಾ ಇದ್ದೀನಿ. ನಮ್ಮ DC ಅವರ ಗಮನಕ್ಕೆ ತಂದಾಗ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಅದನ್ನು ತೆರವುಗೊಳಿಸ್ತೀನಿ ಅಂತ ಹೇಳಿದ್ದಾರೆ. ತುಂಬ ಖುಷಿ ಆಯಿತು. ಯಾಕಂದರೆ ಒಬ್ಬ ವ್ಯಕ್ತಿಯಾಗಿ ಸಮಾಜ ಸೇವೆ ಮಾಡೋದು ನನ್ನ ಕರ್ತವ್ಯ. ಸಮಾಜ ನಮ್ಗೇನು ಕೊಡ್ತು ಅನ್ನೋದಕ್ಕಿಂತ ನಾವು ಏನು ಕೊಟ್ಟಿದ್ದೀವಿ, ಯಾಕಂದರೆ ಇದೆಲ್ಲ ಮಾಡ್ತಾ ಇರೋದು ಮುಂದಿನ ಪೀಳಿಗೆಗೆ ಉಳಿಬೇಕು. ಇವತ್ತು ಬೆಂಗಳೂರಲ್ಲಿ ನೀವೇ ನೋಡ್ತಾ ಇದ್ದೀರಾ, ಫ್ಲಡ್ ಬಂತು, ಅವರು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಏನಾಗುತ್ತೆ, ಈಗ ಯಾವ ಸರ್ಕಾರ ಇರುತ್ತೋ ಆಪೋಸಿಟ್ ಇರೋರು ಅವ್ರನ್ನ ಬೈತಾರೆ, ಈ ಕಡೆ ಅವ್ರ ಸರ್ಕಾರದಲ್ಲಿ ಕೂತ್ಕೊಂಡಾಗ ನಾವು ನಮ್ಮ ಕಡೆ ಇರೋರು ಆ ಕಡೆ ಬೈತಾರೆ. ಅದರಿಂದ ಪರಿಹಾರ ಆಗೋದಿಲ್ಲ. ರಾಜಕಾಲುವೆಗಳನ್ನ ತೆರವುಗೊಳಿಸಿದಾಗ ಇವತ್ತು ಬೆಂಗಳೂರು ಆಯಿತು, ನಾವು ಕೂಗಳ್ತೆ ದೂರದಲ್ಲಿದ್ದೀವಿ, ಆಲ್ರೆಡಿ ಗ್ರೇಟರ್ ಬೆಂಗಳೂರಿಗೆ ಸೇರ್ಕೊತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಥರ ರಾಜಕಾಲುವೆಗಳು ಒತ್ತುವರಿಯಾಗಿ ರಸ್ತೆಗಳು ಸರ್ಕಾರಿ ಜಾಗಗಳು ಒತ್ತುವರಿ ಆಗ್ತಾ ಇದ್ರೆ ನೀರಿನ ಮೂಲನ ನಾವು ತಡೆ ಹಿಡಿದ್ರೆ ನೀರು ಎಲ್ಲಿ ಬರುತ್ತೆ? ರಸ್ತೆಗಳ ಮೇಲೇ ಬರುತ್ತೆ. ಆದ್ದರಿಂದ ಈ ಕೂಡಲೇ ಎಚ್ಚೆತ್ಕೊಂಡು ಇಲ್ಲಿ ಮುಂದೆ ಅನಾಹುತಗಳಾಗಬಾರ್ದು ಅನ್ನಂಗಿದ್ರೆ ರಾಜಕಾಲುವೆಗಳಿಗೂ ಒಂದು ನಾವು ಅಪ್ಲಿಕೇಶನ್ ಹಾಕಿದ್ದೀವಿ, ಅರ್ಜಿಗಳು ಕೊಟ್ಟಿದ್ದೀವಿ ಸಾರ್ವಜನಿಕವಾಗಿ. ನಾವು ನೆಕ್ಸ್ಟು DC ಅವ್ರಿಗೆ ಇನ್ನೊಂದು ಅರ್ಜಿ ಕೊಟ್ಟು ಖುದ್ದಾಗಿ ಭೇಟಿ ಆಗೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಬಟ್ ಇವತ್ತು ಹೇಳಿರೋದಕ್ಕೆ ನಮ್ಗೆ ಖುಷಿ ಇದೆ. ಇಷ್ಟಕ್ಕೆ ಇವ್ರೇನಾರ ಎಚ್ಚೆತ್ಕೊಂಡು ಚಂದಾಪುರದವ್ರು ಕೆಲಸ ಮಾಡಿದ್ರೆ ನಮಗೂ ಖುಷಿ, ಅವ್ರಿಗೂ ಅಭಿನಂದನೆಗಳು ಹೇಳ್ತೀವಿ. ಕೆಲಸ ಮಾಡಲಿಲ್ಲ ಅಂತಂದರೆ ನಮ್ಮ ಹೋರಾಟ ಮುಂದುವರಿಸ್ತೀವಿ. ಧನ್ಯವಾದಗಳು.